ನಮಗೆ ನ್ಯಾಯ ಕೊಡಬೇಕಾದ ಮನೆಗಳ ಬಾಗಿಲು ಮುಚ್ಚಿವೆ. ಮಂಗಳಮುಖಿಯರಿಗೆ ಕಟ್ಟಕಡೆಯ ಬಾಗಿಲುಗಳಾದ ಸರ್ಕಾರ, ನ್ಯಾಯಾಂಗ, ಶಾಸಕಾಂಗ ಮತ್ತು ಕಾರ್ಯಾಂಗ ಈ ಬಾಗಿಲುಗಳೇ ನಮಗೆ ಮುಚ್ಚಿವೆ. ಈಗ ನಾವೇನು ಮಾಡಬೇಕು ಹೇಳಿ ಎಂದು ಮಂಗಳಮುಖಿ ಭಾವನಾ ಅಸಹಾಯಕತೆಯಿಂದ ಹೇಳಿದ್ದಾರೆ.
ಶತಮಾನಗಳಿಂದ ಘನತೆ, ಗೌರವ, ಸಮಾನತೆಯ ಹಕ್ಕಿನ ಬದುಕಿನಿಂದ ವಂಚನೆ ಆಗಿರ್ತಕ್ಕಂಥ ಈ ಬದುಕಿಗೆ ಕಟ್ಟಕಡೆಯ ಬಾಗಿಲು ಅದು ನ್ಯಾಯಾಂಗ ಮತ್ತೆ ಸರ್ಕಾರ, ಕಾರ್ಯಾಂಗ, ಶಾಸಕಾಂಗ. ಆ ಬಾಗಿಲುಗಳೇ ಇವತ್ತು ನಮಗೆ ಕದ ಹಾಕಿದ್ರೆ ನಾವೇನು ಮಾಡೋಣ ಅಂತ ಹೇಳಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಸರ್ವೋಚ್ಚ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ತೃತೀಯ ಲಿಂಗಿಗಳಂತಕ್ಕಂಥ ಘನ ಆದೇಶವನ್ನು ನೀಡಿ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಈ ಸಮುದಾಯದ ಹಕ್ಕಿಗೋಸ್ಕರ ಸಾಕಷ್ಟು ಕೆಲಸಗಳನ್ನು ಮಾಡ್ ಮಾಡ್ಬೇಕಂತ ಆದೇಶ ಕೊಡ್ತದೆ. ಆದ್ರೆ ಆದೇಶದ ಮುಖಾಂತರ ರಾಜ್ಯದಲ್ಲಿ ನಮ್ದು ಕಳೆದ ವರ್ಷದಲ್ಲಿ ಸರ್ವೆ ಮಾಡ್ಬೇಕಂತಕ್ಕಂಥ ತೀರ್ಮಾನ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಆದ್ರೆ ತಿಳ್ಕೊಳ್ಳಿ, ಬೇರೆ ಜಾತಿಗಳ ವಿಷಯದಲ್ಲಿ ಅಥವಾ ಬೇರೆ ಧರ್ಮಗಳ ವಿಷಯದಲ್ಲಿ ಬಂದಾಗ ರಾಜ್ಯ ಸರ್ಕಾರ ಅತಿ ಸ್ಪಷ್ಟವಾಗಿ ಮತ್ತೆ ತುಂಬಾ ಶೀಘ್ರ ಸಮಯದಲ್ಲಿ ಪ್ರತಿಕ್ರಿಯೆ ನೀಡ್ತಕ್ಕಂಥ ಸಮುದಾಯ ರಾಜ್ಯದಲ್ಲಿ ಟ್ರಾನ್ಸ್ಜೆಂಡರ್
ಚಿತ್ರದುರ್ಗದಲ್ಲಿ ಇಂದು ನಮ್ಮ ಚಳ್ಳಕೆರೆ ನ್ಯೂಸ್ನೊಂದಿಗೆ ಮಾತನಾಡಿ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರೂ ನಮ್ಮನ್ನ ಸರ್ಕಾರಗಳು ಕಡೆಗಣಿಸುತ್ತವೆ. ಅದೇ ಜಾತಿ ಧರ್ಮಗಳ ವಿಷಯ ಬಂದಾಗ ಸರ್ಕಾರ ಶೀಘ್ರವಾಗಿ ಪ್ರತಿಕ್ರಿಯಿಸುತ್ತಿದೆ ಎಂದಿದ್ದಾರೆ.
ಅವರನ್ನ ಟ್ರಾನ್ಸ್ಜೆಂಡರ್ ಅಥವಾ ಮಂಗಳಮುಖಿ ಅಂತಕ್ಕಂಥ ಕರೀತಕ್ಕಂಥ ಘನತೆಯ ಶಬ್ದವನ್ನ ನೀಡಿದೆ. ಸಂವಿಧಾನದ ಆಶಯಗಳ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವದ ಮೂಲಕ, ಓಟಿನ ಹಕ್ಕಿನ ಮೂಲಕ ನಾವು ಹೇಳೋದೇನಂತ ಹೇಳಿದ್ರೆ, ಈ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸಂವಿಧಾನದ ಆಶಯಗಳು ಸಿಗಬೇಕನ್ನೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ, ಕನಸು ಮತ್ತೆ ತತ್ವ ಸಿದ್ಧಾಂತ ಆಗಿತ್ತು. ಆದ್ರೆ ಆಳುವ ವ್ಯವಸ್ಥೆಗಳು, ಪ್ರಸ್ತುತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ಯಾವ ಸಮುದಾಯವನ್ನ ಘನತೆ ಗೌರವದ ಬದುಕಿಗೆ ತಂದು ನಿಲ್ಲಿಸಬೇಕಾಗಿತ್ತು, ಯಾವ ಸಮುದಾಯದ ಸಮಸ್ಯೆಗಳು ಅಸೆಂಬ್ಲಿಯಲ್ಲಿ ಸಮಿತಿಗಳಲ್ಲಿ ಚರ್ಚೆ ಆಗ್ಬೇಕಾಗಿತ್ತು, ಸ್ಟ್ಯಾಂಡಿಂಗ್ ಕೌನ್ಸಿಲ್ ಕಮಿಟಿಗಳಲ್ಲಿ ಚರ್ಚೆ ಆಗ್ಬೇಕಾಗಿತ್ತು, ಆ ಕೆಲಸವನ್ನು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡ್ತಾ ಇಲ್ಲ. ಸನ್ಮಾನ್ರ ಎರಡ್ ಸಾವಿರದ ಹದಿನಾರರಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಸಚಿವ ಸಂಪುಟದಲ್ಲಿ ಒಂದು ವಿಷಯ ಬರ್ತದೆ, ರಾಜ್ಯದಲ್ಲಿ ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ಅನುಗುಣವಾಗಿ ಒಂದು ಆಯೋಗವನ್ನ ಅಥವಾ ನಿಗಮ ಮಂಡಳಿ ಚರ್ಚೆ ಮಾಡ್ಬೇಕಂತ ಹೇಳಿ ಅವಾಗ ಒಂದು ಪಾಲಿಸಿನ ತಕೊಂಡ್ ಬಂದ್ ಬರ್ತಾರೆ. ಅದು ಎರಡ್ ಸಾವಿರದ ಹದಿನೇಳರಲ್ಲಿ ಅದು ಅಂಗೀಕಾರ ಆಗ್ತದೆ. ಆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನವರೆಗೂ ಆ ಟ್ರಾನ್ಸ್ಜೆಂಡರ್ಸ್ ಪಾಲಿಸಿ ಬಗ್ಗೆ ಎಲ್ಲಾ ಜಿಲ್ಲಾಧಿಕಾರಿಗಳ ಸಭೆಯನ್ನ ಕರೀತಾರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಭೆಯನ್ನ ಕರೀತಾರೆ, ಜನಪ್ರತಿನಿಧಿಗಳ ಸಭೆಯನ್ನ ಕರೀತಾರೆ. ಆದ್ರೆ ಎಲ್ಲರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಘನ ಸರ್ಕಾರ ಅಥವಾ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಆಗಿರ್ಬೋದು, ಈ ದೇಶದ, ಈ ನೆಲದ, ಈ ರಾಜ್ಯದ ಲಿಂಗತ್ವ ಅಲ್ಪಸಂಖ್ಯಾತರು ಅಥವಾ ಲೈಂಗಿಕ ಅಲ್ಪಸಂಖ್ಯಾತರ ಬದುಕು ಏನಾಗ್ತಿದೆ ಅಂತಕ್ಕಂಥ ಒಂದೇ ಒಂದು ಚಕಾರ ಶಬ್ದವನ್ನು ಕೂಡ ಇರ್ತದಿಲ್ಲ. ಹಾಗಾದ್ರೆ ನಾವ್ಯಾರು ಮನುಷ್ಯರಲ್ವಾ? ನಾವ್ಯಾರು ಓಟ್ ಹಾಕಿಲ್ವಾ? ನಾವ್ಯಾರು ಇಲ್ಲಿ ಹುಟ್ಟಿಲ್ವಾ? ನಾವ್ಯಾರು ಇಲ್ಲಿ ಇಲ್ಲಿ ಬೆಳೆದಿಲ್ವಾ? ನಾವ್ಯಾರು ಸಂವಿಧಾನದ ಮಕ್ಕಳಲ್ವಾ ಅಂತಕ್ಕಂಥ.